ಜೀವ ಕೈಯಲ್ಲಿ ಹಿಡಿದು ಕೆರೆ ದಾಟುವ ಮಕ್ಕಳು. ಬೆಳಗಾವಿ ಜಿಲ್ಲೆಯಾದ್ಯಂತ ಭಾರೀ ಮಳೆ ಹಿನ್ನೆಲೆ ತುಂಬಿದ ಹಳ್ಳ ಕೊಳ್ಳ, ಕೆರೆ, ನದಿಗಳು. ಈ ಗ್ರಾಮದಲ್ಲಿ ಕಲಿಕೆಗಾಗಿ ಜೀವ ಪಣಕ್ಕಿಟ್ಟು ಕೆರೆ ದಾಟಬೇಕಿದೆ ಮಕ್ಕಳು. ಈ ದೃಶ್ಯ ನೋಡಿದರೆ ಎದೆ ಝಲ್ ಎನಿಸುತ್ತದೆ. ಶಾಲೆಗೆ ಹೋಗಲು ವಿದ್ಯಾರ್ಥಿಗಳು ಸರ್ಕಸ್. ಕೆರೆ ಹಿನ್ನೀರು ದಾಟಲು ಗಾಳಿ ತುಂಬಿದ ಟ್ಯೂಬೇ ಗತಿ. ಜೀವ ಅಂಗೈಯಲ್ಲಿ ಹಿಡಿದು ತುಂಬಿದ ಕೆರೆಯ ಹಿನ್ನೀರು ದಾಟಬೇಕಾದ ವಿದ್ಯಾರ್ಥಿಗಳು. ಶಾಲೆಗೆ ತೆರಳಲು ನಿಂಗಾಪುರ ಗ್ರಾಮದ ವಿದ್ಯಾರ್ಥಿಗಳು, ಪೋಷಕರು ಸರ್ಕಸ್. ಬೆಳಗಾವಿ ಜಿಲ್ಲೆಯ ಕಿತ್ತೂರು ತಾಲೂಕಿನ ನಿಂಗಾಪುರ ಗ್ರಾಮ. ನಿಂಗಾಪುರ ಗ್ರಾಮಕ್ಕೆ ಹೊಂದಿಕೊಂಡಿರುವ ಹುಲಿಕೆರೆ ಹಿನ್ನೀರಿನ ವಿದ್ಯಾರ್ಥಿಗಳ ಪರದಾಟ. ಗಾಳಿ ತುಂಬಿದ ಟ್ಯೂಬ್ ಹಗ್ಗ ಕಟ್ಟಿ ಎಳೆದು ಮಕ್ಕಳ ದಾಟಿಸುವ ಪೋಷಕರು. ಚೂರು ಆಯ ತಪ್ಪಿದರೂ ಮಕ್ಕಳ ಕೆರೆ ಪಾಲಾಗುವ ಭೀತಿ. ರಬ್ಬರ್ ಟ್ಯೂಬ್ ಇವರಿಗೆ ಬೋಟ್, ಹಿನ್ನೀರು ದಾಟಿಸುವ ದೋಣಿ. ಸೇತುವೆ ನಿರ್ಮಾಣ ಮಾಡಿ ಎಂದು ಮನವಿ ಮಾಡಿದರೂ ಆಗದ ಪ್ರಯೋಜನ. ಕಳೆದ ಇಪ್ಪತ್ತು ವರ್ಷಗಳಿಂದಲೂ ಸೇತುವೆಗಾಗಿ ಮಕ್ಕಳ ಪರದಾಟ. ಸೇತುವೆಗಾಗಿ ಪರಿಸ ಪರಿತಪಿಸುತ್ತಿರುವ ನಿಂಗಾಪುರ ಗ್ರಾಮಸ್ಥರು ಅಧಿಕಾರಿಗಳಿಗೆ ಮನವಿ ಮಾಡಿದರೂ ಸಿಗದ ಸ್ಪಂದನೆ. ಈಗಲಾದರೂ ಜನನಾಯಕರು ಹಾಗೂ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಈ ಒಂದು ಹಿನ್ನೀರಿನಿಂದ, ತುಂಬಿದ ಕೆರೆ ಹಿನ್ನೀರಿನಿಂದ ಮಕ್ಕಳನ್ನು ರಕ್ಷಿಸಬೇಕು.
ನಮ್ಗೆ ಅಲ್ಲಿಂದ ಹಾಳು ಬಂದಿತ್ತಾನ.
ಹಾಂ.
ನಮ್ಮಪ್ಪ ನಮ್ಮದು ಅಲ್ಲಿ ಇರ್ತಾರ, ಬರಾಕ ತೊಂದರೆ ಆಗ್ತತನ. ಅಲ್ಲಿ ಟ್ಯೂಬ್ ಮೇಲೆ ಬರ್ಬೇಕನ್, ಪಾಡ್ಸಲ್ದು ಎಲ್ಲ ತೊಗೊಂಡ್ ಬರ್ಬೇಕನ್ನ. ಅದಕ್ಕೆ ನಮ್ಗೆ ಬ್ರಿಡ್ಜ್ ಕಟ್ಕೊಡ್ಬೇಕನ್.
ಎಷ್ಟು ಲೋಗ ಬರ್ತಾರಪ್ಪ?
ಹಾಂ, ಒಂದು ಎಂಟತ್ತು ಹುಡುಗರು ಬರ್ತಾವ.
ಎಷ್ಟು ಲೋಗ ಬರ್ತಾರೆ ದಿವಸ?
ಹಾಂ
ಹಾಂ, ನಿಮ್ಮ ಮನೆಯಲ್ಲಿ ಐತ್ನಾ?
ಹಾಂ ಹಾಂ ಅಲ್ಲಿ ಐತೇನು.
ಹ್ಞೂ.
ಅದಕ್ಕೆ ಒಂದು ಬ್ರಿಡ್ಜ್ ಕಟ್ಟಿ ಕೊಡಿಸ್ಬೇಕನ್ನ. ಸಂಜೆಗೆ ಬರ್ತೈತೆ ನಮಗೂ. ಈ ಎಂಟತ್ತು ಹುಡುಗರು ಇರ್ತಾವ, ದೊಡ್ಡಾರು ಬಂದು ಕರ್ಕೊಂಡು ಬರ್ತಾರ.
ಹಾಂ.
ಭಾಳ ತಗೈತೇನ ಅಲ್ಲಿ.
ಹ್ಞೂ.
ಈಗ ಒಂದು ಎರಡು ಮೂರು ವರ್ಷ ಆತನ ಅಲ್ಲಿ ಬರಾಕ.
ಹಾಂ.
ಅದಕ್ಕೆ
ಮಳೆ ಆಗೋದು ಹೆಂಗೆ ಮಾಡ್ತಾರೆ? ಮಳೆ ಆಗತ್ರಿ?
ಮಳಿದು ಹಾಕತ್ತ ಹಂಗ ಬರ್ತಾನ.
ಹ್ಞೂ.
ಛತ್ರ ಕುಡಿ ಹಿಡ್ಕೊಂಡು.
ಹ್ಞೂ ಹ್ಞೂ.
ಇನ್ನೊಂದು ದೊಡ್ಡಾರು ಬಂದಿರ್ತಾರಲ್ಲ ಅಲ್ಲಿ ಹಗ್ಗ ಜಗ್ಗಾಕ.
ಹಾಂ.
ಅದಕ್ಕೆ ನಮ್ಮ ಬ್ರಿಡ್ಜ್ ಕಟ್ಕೊಡ್ರಿ.
ಹ್ಞೂ.